ಒಂದಿನ ವಿಷ್ಣು ರಾಜನ ಕನಸಿನಲ್ಲಿ ಬಂದು ನದಿಯಲ್ಲಿ ಕಟ್ಟಿಗೆಯೊಂದರ ಮೇಲೆ ನಾನು ನಿನಗೆ ಸಿಗ್ತೇನೆ ಅಂತ ಹೇಳಿದ್ದ. ಕನಸಿನ ಅನುಸಾರ ಮರುದಿನವೇ ರಾಜ ನದಿಯ ಬಳಿ ಹೋದಾಗ ಕೆಲವೇ ದೂರದ ಅನತಿಯಲ್ಲಿ ಕಟ್ಟಿಗೆಯ ತುಂಡೊಂದು ಕಾಣಿಸಿತ್ತು. ಕ್ಷಣವೂ ತಡ ಮಾಡದೆ ರಾಜ ಆ ಕಟ್ಟಿಗೆ ತುಂಡನ್ನ ಅರಮನೆಗೆ ತೆಗೆದುಕೊಂಡು ಬಂದ. ಆದರೆ ದೈತ್ಯ ಶಿಲ್ಪಿಗಳಿಂದಲೂ ಆ ಕಟ್ಟಿಗೆಯಿಂದ ಮೂರ್ತಿ ಮಾಡಲು ಸಾಧ್ಯವೇ ಆಗಲಿಲ್ಲ. ಕೆಲ ದಿನಗಳ ಬಳಿಕ ರಾಜನ ಬಳಿ ಬಂದ ಒಬ್ಬ ಶಿಲ್ಪಿ ತಾನು ಮೂರ್ತಿಯನ್ನ ಮಾಡಿಕೊಡೋದಾಗಿ ಹೇಳಿದ್ದ. ಅದಕ್ಕಾಗಿ ಒಂದು ಷರತ್ತು ಕೂಡ ಹಾಕಿದ್ದ. ಈ ಮೂರ್ತಿ ಕೆತ್ತೋದಕ್ಕೆ ಬರೋಬ್ಬರಿ 21 ದಿನಗಳು ಬೇಕು ಅಂತ ಹೇಳಿದ್ದ. 21 ದಿನಗಳವರೆಗೂ ಯಾರೂ ಕೂಡ ತನಗೆ ತೊಂದರೆ ಕೊಡಬಾರ್ದು, ಯಾರೂ ಮಾತನಾಡಿಸಬಾರ್ದು ಅಂತ ಹೇಳಿದ್ದ. ರಾಜ ಆ ಶಿಲ್ಪಿಯ ಎಲ್ಲಾ ಷರತ್ತುಗಳನ್ನ ಒಪ್ಕೊಂಡು ಶಿಲ್ಪಿಗೆ ಮೂರ್ತಿ ಕೆತ್ತಲು ಒಪ್ಪಿಗೆ ಕೊಟ್ಟ. ಅದರಂತೆ ಮೂರ್ತಿ ಕೆತ್ತನೆಯ ಕೆಲಸ ಶುರುವಾಯಿತು. ಪ್ರತಿದಿನ ಆ ಶಿಲ್ಪಿ ಮೂರ್ತಿ ಕೆತ್ತನೆ ಮಾಡುವ ಶಬ್ದ ಕೂಡ ಕೇಳಿಸ್ತಿತ್ತು. ಆದರೆ ದಿನ ಕಳೆದಂತೆಲ್ಲ ಆ ಶಬ್ದ ನಿಂತು ಹೋಗಿತ್ತು. ಹಾಗಾಗಿ